ಹಾಯ್, ಹಲೋ, ಎಲ್ಲರಿಗೂ ಗುಡ್ ಮಾರ್ನಿಂಗ್. Shwetha putta prapancha ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನು ಈ ದಿನ ಆ ಕಡೆ ಅಕ್ಕಿ ರೊಟ್ಟಿಗೆ ರೆಡಿ ಮಾಡ್ಕೊಂಡಿದ್ದೀನಿ, ಈ ಕಡೆ ಬೆಂಡೆಕಾಯಿ ಚಟ್ನಿನೂ ರೆಡಿ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಆಲ್ ಪಲ್ಯ ಮಾಡಿಟ್ಟಿದ್ದೀನಿ. ಸೊ ಬೆಂಡೆಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಸೊ ಬೆಂಡೆಕಾಯಿ ಚಟ್ನಿಗೆ ಜಾಸ್ತಿ ನಾನು ಟೈಮ್ ತೊಗೊಂಡು ಹೇಳ್ಕೊಡಲ್ಲ, ಯಾಕೆಂದರೆ ಆಲ್ಮೋಸ್ಟ್ ಆಲು ಹುರಿಯೋದು, ಜೋಡಿಸ್ಕೊಳ್ಳೋದು ಎಲ್ಲ ನಿಮ್ಗೆ ಗೊತ್ತಿರುತ್ತೆ. ಸೊ ಯಾವ ಮೆಥಡಲ್ಲಿ ನಾನು ಮಾಡ್ತೀನಿ ಅಂತ ಅಷ್ಟೇ ನಿಮ್ಗೆ ತೋರಿಸ್ತೀನಿ. ನಾನು ಚೌಳಿ, ಸಾರಿ, ನಾನು ಬೆಂಡೆಕಾಯಿ ಚಟ್ನಿಗೆ ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ ನೋಡಿ. ಬೆಂಡೆಕಾಯಿನ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೆಂಡೆಕಾಯಿ ತೊಗೊಂಡು ಚೆನ್ನಾಗಿ ತೊಳೆದು ಕ್ಲೀನಾಗಿ ಈ ಥರ ಕಟ್ ಮಾಡಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಓಕೆನಾ? ಹಾಗೆ ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿನೂ ಫ್ರೈ ಮಾಡ್ಕೊಳ್ಳಿ. ಈ ಕಡೆ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇಷ್ಟು ಐಟಮ್ಸ್ ತೊಗೊಂಡು ಇದನ್ನು ಮಿಕ್ಸಿ ಜಾರ್ನಲ್ಲಿ ಚೆನ್ನಾಗಿ ರುಬ್ಬಿಟ್ರೆ ಮುಗೀತು. ಸೊ ಬೆಂಡೆಕಾಯಿ ಚಟ್ನಿ ರೆಡಿ ಆಗುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ. ಓಕೆ, ರುಬ್ಬಿಟ್ಟು ಈ ಚಟ್ನಿ ಹೇಗಾಗಿದೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಫ್ರೈ ರುಬ್ಕೊಂಬಂದೆ, ಈ ಥರ ಆಗಿದೆ. ರುಬ್ಬಿ ತುಂಬ ಸಣ್ಣಕ್ಕೆ ರುಬ್ಬೋದೇನು ಬೇಡ, ಒಂದು ಮೀಡಿಯಮ್ ತರ್ತರಿಯಾಗಿ ರುಬ್ಬಿದರೆ ಸಖತ್ತಾಗಿರುತ್ತೆ ಟೇಸ್ಟು. ಅಕ್ಕಿ ರೊಟ್ಟಿ ಜೊತೆ ಚೆನ್ನಾಗಿರುತ್ತೆ, ಜೋಳದ ರೊಟ್ಟಿ ಜೊತೆ ಅಂತೂ ಇನ್ನೂ ಸೂಪರಾಗಿರುತ್ತೆ. ಸೊ ಈಸಿಯಾಗಿ ಟೇಸ್ಟಿಯಾಗಿ ಮಾಡ್ಕೊಂಡಂಥ ಬೆಂಡೆಕಾಯಿ ಚಟ್ನಿ ನಿಮಗೆ ರೆಸಿಪಿ ತೋರಿಸಿದ್ದೀನಿ. ಸೊ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸರ್ವಿಂಗ್ ಬೌಲ್ಗೆ ಹಾಕ್ಬಿಟ್ಟು ಹೇಗಿದೆ ಅಂತ ತೋರಿಸೋದು ಬೇಡ ಲುಕ್ ಕಾಣೋಕ್ಕೆ. ಸೊ ಒಂದು ಸೆಕೆಂಡ್ ತೋರಿಸ್ತೀನಿ. ಸೊ ನೋಡಿ, ಲುಕ್ಕಿಂಗ್ ಸೋ ಪ್ರೀಟಿ ಅಲ್ವಾ? ಸೊ ನೋಡಿ, ಫೈನಲಿ ಬೆಂಡೆಕಾಯಿ ಚಟ್ನಿ ರೊಟ್ಟಿ ಜೊತೆ ತಿನ್ನೋದಕ್ಕೆ ರೆಡಿಯಾಗಿದೆ. ಸೊ ಇಷ್ಟ ಆಗಿದೆ ಅನ್ಕೊತೀನಿ. ಜಾಸ್ತಿ ಪದೇ ಪದೇ ನಿಮ್ಗೆ ಹೇಳಲ್ಲ. So thank you so much, bye.